ಸರ್, ಏನಕ್ಕೆ ಸರ್ ಬೆಳಗ್ಗೆನೇ ಈ ರೀತಿ ಸಾಲಲ್ಲಿ ನಿಂತಿರೋದು?
ಮನೆಗಂದ ಇನ್ನೊಂದು ಕಂದಾಯ ಕಟ್ಟಕ್ಕೆ ಟೋಕನ್ ಇಲ್ಲ ಸರ್, ನಿಂತ್ಕೊಂಡೆ.
ಹಾಂ ಹಾಂ, ಟೋಕನಿಗೋಸ್ಕರ ಸರ್.
ಟೋಕನ್.
ಬೆಳಗ್ಗೆನೆ ಬಂದು ಈ ರೀತಿ ಟೋಕನಿಗೆ
ಅದೇ ಭಾಳ ಸಮಸ್ಯೆ ಆಗ್ತದೆ ಸರ್ ಇಲ್ಲಿ, ಇಲ್ಲ ಅನ್ನೋಂಗಿಲ್ಲ. ಯಾಕಂತಾರೆ ಬೆಳಗ್ಗೆ ಎಷ್ಟು ಕೆಲಸ ಇರ್ತವೆ, ಏನು ಕಾಯಿಲೆದಾರು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ.
ಮೊದಲಿಗೆ ಈ ರೀತಿ ಎಲ್ಲ ಇರಲಿಲ್ಲ, ಈಗ ಯಾಕೆ?
ಇಲ್ಲ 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 ಸರ್, ಇಲ್ಲ.
ಯಾಕೆ ಈಗ ಈ ಥರ?
ಏನು ಅವರೇ ವ್ಯವಸ್ಥೆ, ಅವರೇ ವ್ಯವಸ್ಥೆನೇ, ಅವ್ರು ಹೇಳ್ದಂಗೆ ಆಗ್ತದೆ ಎಲ್ಲ.
ಹ್ಞೂ. ಪಾಲಿಕೆಯಿಂದ ಕಟ್ರಿ ಅಂತಾರೆ, ಕಂದಾಯ ಕಟ್ರಿ ಮಾಡಿರಿ ಅಂತಾರೆ, ಕಟ್ಟಕ್ಕೆ ಬಂದರೆ ಈ ರೀತಿ.
ಆಮೇಲೆ ಆನ್ಲೈನ್ ಅಂತಾರೆ, ಆನ್ಲೈನ್ ಓಪನ್ ಆಗೋದೇ ಇಲ್ಲ ಸರ್.
ಹಾಂ,
ಆನ್ಲೈನ್ ಓಪನ್ ಆಗೋದೇ ಇಲ್ಲ.
ನಿಮ್ಮ ಹೆಸರು ಸರ್?
ಶಿವಯೋಗಿ.
ಅವ್ರು ರೂಲ್ಸ್, ಸರ್ಕಾರದವ್ರು ಏನು ರೂಲ್ಸ್ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕಲ್ಲ.
ಅಲ್ಲ, ರೂಲ್ಸ್ ಮಾಡ್ತಾರೆ, ಮೊದಲಿಗೆಲ್ಲ ಈ ರೀತಿ ಈಗ ಬೆಳಗ್ಗೆನೆ.
ಎಲ್ಲಿಲ್ಲ, ಮೊದ್ಲು ಸುಮ್ಮ ಕಟ್ಟಿ ಹೋಗಿದ್ವಿ.
ಹಾಂ ಹಾಂ ಹಾಂ.
ಈಗ ಹೇಳ್ರಿ, ಈಗ ಮತ್ತು ಅವ್ರು ರೂಲ್ಸ್ ಹೆಂಗೆ ಮಾಡ್ತಾರೆ ಹಂಗೆ ನಡ್ಕೊಳ್ಳೇಬೇಕ್ರೆ. ಇಲ್ಲ ತಪ್ಪ ಅಂದ್ರೆ ಮತ್ತೆ ದಂಡ ಕಟ್ಟಬೇಕಾಗತ್ತೆ ಮತ್ತೆ ಭಾಳ ಆಗಿದ್ಮೇಲೆ.
ಅಲ್ಲ, ಮೊದಲಿಗೆ ಇರಲಿಲ್ಲ, ಈಗ ಯಾಕೆ ಈ ರೀತಿ ರೂಲ್ಸ್ ಮಾಡಿದ್ದಾರೆ? ಬೆಳಗ್ಗೆ ಹಿಂಗೆ ಬಂದು ಸಾಲಲ್ಲಿ ಕೂತು ಆನ್ಲೈನ್ ಕಟ್ರಿ ಅಂತ.
ಅವಾಗ ಅವ್ರ ಮನೆಗೆ ಬಂದು, ಕೆಲವೊಂದು ಟೈಮ್ ಮನೆಗೆ ಬಂದು ಕಟ್ಸ್ಕೊಂಡ್ ಹೋದ್ರು ನಡ್ಕೊಂಡು.
ಹೌದು ಹೌದು.
ಈಗ ನಾವು ಅವ್ರ ಹತ್ರ ಬಂದು ಕಾಯ್ಕೊಂತ ಕೂತಂಗೆ ಆಗೈತೆ.
ಯಾಕೆ ಈ ರೀತಿ ತೊಂದರೆ ಆಗ್ತಿದೆ ಅಂತ ಯಾರಿಗಾದರೂ?
ಜನಗಳಿಗೆ ತೊಂದರೆ ಆಗೈತಲ್ರಿ ಮತ್ತೆ.
ಬೆಳಗಿನ
ಸರ್ಕಾರ ಸರ್ಕಾರ ಮಾಡತ್ತಲ್ಲ, ಸರ್ಕಾರ ಹೆಂಗೆ ಮಾಡ್ತದೆ ಹಂಗೆ ನಾವು ಐತಲ್ಲ ನಡ್ಕೊಂಡ್ ಹೋಗ್ಬೇಕು. ಮತ್ತೆ ಇಲ್ಲ ತಪ್ಪ ಅಂದ್ರೆ ಪ್ರಾಬ್ಲಮ್ ಆಗತ್ತೆ.
ಈ ಕೆಲ್ಸಕ್ಕೆ ಹೋಗೋರಿರ್ತಾರೆ, ಬೆಳಗ್ಗೆನೆ ಕೆಲ್ಸಕ್ಕೆ ಹೋಗೋರಿರ್ತಾರೆ.
ಇಲ್ಲ ನಾವೆಲ್ಲ ಕೆಲ್ಸಕ್ಕೆ ಹೋಗೋರು ಮತ್ತೆ.
ಹಾಂ.
ಈಗ ಇದು ಏನೋ 9 ಗಂಟೆಗೆ ಕೊಡ್ತಾರೆ ಅಂತಾರೆ, 10 ಗಂಟೆಗೆ ಕೊಡ್ತಾರೆ. ಕೊಟ್ಟ ಮೇಲೆ ನಾವು ಕಟ್ಟಿ ಯಾವಾಗ ಕೆಲ್ಸಕ್ಕೆ ಹೋಗ್ತೀವಿ? ಇಲ್ಲಿ ಮತ್ತೆ ಇಲ್ಲಿ ಹಗಲೆಲ್ಲ ಕಾಯ್ಬೇಕಲ್ಲ ಈಗ.
ಹ್ಞೂ
ಹೌದ್ರಾ? ಜನಗಳಿಗೆಲ್ಲ ತೊಂದರೆ ಮಾಡಿರೋದು ಮತ್ತೆ.
ಹ್ಞೂ. ಅಧಿಕಾರಿಗಳು ಸ್ವಲ್ಪ ಇದ್ರ ಬಗ್ಗೆ ಗಮನ.
ಹಾಂ, ಅವರೆಲ್ಲ ಅಧಿಕಾರಿಗಳು ಗಮನಕ್ಕೆ ತಗೊಂಡು ಎಲ್ಲ ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಕಮ್ಮಿ ಮಾಡಿದ್ರೆ ಚೆನ್ನಾಗದು. ಹೌದ್ರಾ? ನಾವು ಯಾವಾಗ ನಮ್ಮ ಜೀವನ್ದಾಗ ಬಂದು ಕೂತ್ಕೊಂಡಲ್ಲ ಇಲ್ಲಿ, ಇವತ್ತು ಬಂದು ಕೂತ್ಕೊಂಡವಿ ಅಂದ್ರೆ ಪರಿಸ್ಥಿತಿ ಅರ್ಥ ಮಾಡ್ತು.
ಬೆಳಗ್ಗೆನೆ ಶುಗರ್ ಪೇಷಂಟ್ಗಳು ಇರ್ತಾರೆ.
ನಿನ್ನೆನೂ ಬಂದಿದ್ದೀವಿ ನಾವು, ನಮಗೆ ಗೊತ್ತೇ ಇಲ್ಲ ಇದು ಟೋಕನ್ ತಗೊಂಡು ಕಂದಾಯ ಕಟ್ಬೇಕಂತೇಳಿ.
ಹ್ಞೂ
ಅವಾಗೆಲ್ಲ ಸುಮ್ಮ ಬಂದು ಕಟ್ಟೋಕಿದ್ವಿ.
ಹ್ಞೂ.
ಇಲ್ಲಿ ಮರ್ತಳಗ ಅಲ್ಲಿ ಆ ದೊಡ್ಡ ಆಫೀಸ್ನಾಗೆಲ್ಲ ಅಲ್ಲಿ ಮರ್ತಳಗ ಕಟ್ಟಿ ಮ್ಯಾಗ ಹೋದ್ರಲ್ಲ, ಒಂದು 10-20 ರೂಪಾಯಿ ತಗೊಂಡು ಒಂದು ಬರ್ಕೊಡೋರು ಅವ್ರು.
ಹೌದೌದು.
ಅದು ತಗೊಂಡು ಗಾಡ ಅಲ್ಲಿ ತೋರಿಸಿ ಸುಮ್ಮನೆ ಕಟ್ಟಿ ಬರ್ತಿದ್ವಿ. ಈಗ ಹಂಗಾಗಿಲ್ಲ ಇದು.
ಈಗ ಇಲ್ಲಿ ನಾವು ಬಂದು ಬೆಳಗ್ಗೆ 6 ಗಂಟೆಗೆ ಬರ್ತಾವ ಅಂತ ಹೇಳಿದ್ರು ಅವ್ರು ನಿನ್ನೆ. 6 ಗಂಟೆಗೆ ಟೋಕನ್, 6 ಗಂಟೆಯಿಂದ 8 ಗಂಟೆಗೆ ಫೈನಲ್ ಅಂದ್ರೆ. ಈಗಿನ 9 ಗಂಟೆ ಅಂತ ಬರುತ್ತೆ.
ನಿಮ್ಮ ಹೆಸರು?
ದಾದಾಪೀರ್.